ಯಾಕೆ ಜನಸಾಮಾನ್ಯರ ಕಂಪ್ಲೇಂಟ್ ಇಷ್ಟು ಸೀರಿಯಸ್ ಆಗಲ್ಲ? ಅಟ್ಲೀಸ್ಟ್ ಇನ್ನು ಮುಂದಕ್ಕೆ ಏನಾದರೂ ಆಗುತ್ತಾ, ಅಥವಾ ಮಹಿಳಾ ಆಯೋಗದ ಕಡೆಯಿಂದ ಏನಾದರೂ ಹೋದ್ರೆ ನಮ್ಮ ಕಂಪ್ಲೇಂಟ್ ಸ್ಟ್ರಾಂಗ್ ಆಗುತ್ತಾ? ಇಷ್ಟೆಲ್ಲ ನನಗೆ ಡೌಟ್ ಇದೆ. Because ಇದು ನಂಗೆ ಬೇಕಾಗುತ್ತೆ, because every day some or the other way we are facing harassment and in social. ದಿನಾ ಬೆಳಗಾದರೆ ಒಂದಷ್ಟು ಫಿಲ್ತಿ ಲ್ಯಾಂಗ್ವೇಜಸ್ನ ನಮ್ಮ ಮೆನ್ಷನ್ಸಲ್ಲಿ ನೋಡ್ತಾನೆ ಇರ್ತೀವಿ.
ಏನು ಗೊತ್ತಾ?
ಆ್ಯಂಡ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ನಾನೇ ಮಾಡಿರ್ತೀನಿ ಸ್ಟೋರಿಯಲ್ಲಿ. ಬಟ್ ನಾನು ಹೇಳ್ತಿರೋದು ಇನ್ನೂ ಹೆಚ್ಚಿಗೆ ಟ್ರೀಟ್ಮೆಂಟ್ ಬೇಕು ಅಂತಂದಾಗ ನಾವೇನಾದರೂ ಜನಸಾಮಾನ್ಯರಿಗೂ ಇವಾಗ ರಮ್ಯಾ ಅವ್ರಿಗೆ ಹೇಗೆ ಒಂದು ರೆಸ್ಪಾನ್ಸ್ ಸಿಕ್ತು ಅದು ಸಿಗುತ್ತಾ ಮ್ಯಾಮ್? ಅದೇ ನನ್ನ ಡೌಟ್ ಅಷ್ಟೇ ಮ್ಯಾಮ್.
ಲಾಸಿ ನಾನು ಒಂದು ಮಾತು ಹೇಳ್ತೀನಿ. ಒಂದೇನಂದರೆ, ರಮ್ಯಾ ಸ್ಟುಡಪ್ ಆದರು, ಆಯಿತಾ?
ಹೌದು.
ಇಲ್ಲ ನಾನು ಪಾಠ ಕಲಿಸೇ ಕಲಿಸ್ತೀನಿ ಅಂತ. ಆ್ಯಕ್ಚುಲಿ ಕಾನೂನು ಪ್ರಕಾರ ಆ ಥರ ಎಲ್ಲ ಅಶ್ಲೀಲವಾದಂಥ ಪದಗಳು, ಅಶ್ಲೀಲವಾದಂಥ ವಿಡಿಯೋಗಳನ್ನು ಹಾಕಂಗೇ ಇಲ್ಲ.
ಹೌದು.
ರಮ್ಯಾ ಆಗಲಿ ಸಾಮಾನ್ಯ ಹೆಣ್ಮಗಳಾಗಲಿ, ಕಾನೂನು ಎಲ್ರಿಗೂ ಒಂದೇ. ನೀವು ಹೆಂಗೆ ಸ್ಟ್ಯಾಂಡಪ್ ಆಗಿ ಹೋರಾಟ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟು.
ಇಲ್ಲ ಮ್ಯಾಮ್, ನಾವು DCP ಹಿಡಿದು 25 ಜನ influencers written complaint ಕೊಟ್ಟಿದ್ದೀವಿ.
Listen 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 listen,
Nothing has happened. Only in Ramya's case ಅದು ಮಾತ್ರ ಆಗಿದೆ.
ಕೇಳವಾ ಕೇಳವ, ಅಷ್ಟು ನೆಗೆಟಿವ್ ಇರಬೇಡವ.
ಇಲ್ಲ, ಆಗಿದೆ. I have faced.
ಇಲ್ಲಿ ಕೇಳ, ಹೇಳ್ತೀನಿ ಕೇಳಂದ್ರೆ, ಸಿ ಯಾವಾಗಲೂ ಅಷ್ಟೇ, ಇವತ್ತಿನ ನೀನು ಪ್ರಯತ್ನ ಮಾಡಿದ್ಯಾ, I'm very happy. Actually DCP ಅವರು ಕ್ರಮ ತಗೊಳ್ಳಿಲ್ಲ ನನಗೆ ಗೊತ್ತಿಲ್ಲ, ಬಟ್ ಎಲ್ಲರೂ ತಗೋಬೇಕು, ಎಲ್ಲರೂ ಒಂದೇ.
ಹೌದು
ರಮ್ಯಾ ಏನು ಭಾರಿ ದೊಡ್ಡವರು ಅಥವಾ ಸಾಮಾನ್ಯ ಹೆಣ್ಮಗಳೇನು ಚಿಕ್ಕವಳು ಅನ್ನೋಂಗೇನಿಲ್ಲ. ಕಾನೂನಲ್ಲಿ ಎಲ್ಲರೂ ಒಂದೇ, ಎಲ್ಲ ಹೆಣ್ಮಕ್ಳು ಒಂದೇ, ಸಮಾನನೇ. ಈಗ ವಿಜಯಲಕ್ಷ್ಮಿ ಅವರ ವಿರುದ್ಧನೂ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಬರೆದು ಹಾಕಿದ್ದಾರೆ ಅಂತ ನಾನು ಸೋಷಿಯಲ್ ಮಾಧ್ಯಮದಲ್ಲಿ ನೋಡಿದ್ದೀನಿ.
ಹೌದು.
ಇವತ್ತು ಅವ್ರಿಗೂ ಸಹ ನಾವು ಪೊಲೀಸ್ ಆಯುಕ್ತರಿಗೆ ಬರಿತಿದ್ದೀವಿ. ಯಾರು ಬರ್ದವ್ರೆ ಅವ್ರನ್ನ ಮುಲಾಜಿಲ್ಲದೆ ಕಾನೂನು ಪ್ರಕಾರ ಏನಿದೆ.
ಬಟ್ ಕಂಪ್ಲೇಂಟ್ ಕೊಟ್ಮೇಲೆ ನಿಮ್ಮ ಮಹಿಳಾ ಆಯೋಗಕ್ಕೆ ಹಾಗೇನಿಲ್ಲ.
ಹಾಗೇನಿಲ್ಲ, ಹಾಗೇನಿಲ್ಲ.
ಹ್ಮ್
ನೀವು ನನಗೆ ಕೊಟ್ಟರೆ ಏನಾಗುತ್ತೆ, ಸಾವಿರಾರು ಇರುತ್ತೆ, ನಮ್ಗೆ ಗೊತ್ತಾಗೋದಿಲ್ಲ, ಆಯಿತಾ?
ಹ್ಮ್
ನಾವು ಯಾವುದೋ ಬೇರೆ ಜಿಲ್ಲೆಯಲ್ಲಿ ಇರ್ತೀನಿ ಅಥವಾ ಎಲ್ಲೋ ಒಂದು ಕಡೆ ಇರ್ತೀನಿ, ನಮ್ಗೆ ಗೊತ್ತಾಗೋದಿಲ್ಲ. ಗೊತ್ತಾಗಿ ನನ್ನ ಗಮನಕ್ಕೆ ಬಂದರೆ ಇಮ್ಮಿಡಿಯೇಟ್ಲಿ ನಾನು ಆ್ಯಕ್ಟ್ ಮಾಡ್ತೀನಿ, ಸುಮ್ಮನೆ ಕೂತ್ಕೊಳ್ಳಲ್ಲ.
ಓಕೆ.
ಆಮೇಲೆ ಸಿಕ್ಕತ್ತವ ಧ್ವನಿ ಯಾವಾಗಲೂ ಹೋರಾಟದ ಮುಖಾಂತರ ಆಗ್ಬೇಕು, ಅದು ಮಾತ್ರ ತಿಳ್ಕೊ.
ಹೌದು ಹೌದು.
ಆಗ್ಲಿಲ್ವಾ, ನಾಲ್ಕನೇ ದಿನ ಅಲ್ಲೇ ಸ್ಟ್ರೈಕ್ ಕುತ್ಕೋ, ಮುಲಾಜಿಲ್ದೆ ಮಾಡ್ತಾರೆ.
ಹ್ಮ್
ಅದು ನಿಮ್ಮಲ್ಲಿ ಬರಲಿ. ಒಬ್ರು ಮಾಡಿದ್ರೆ ಇನ್ನೊಬ್ರು ಮಾಡ್ತಾರೆ. ಬದಲಾವಣೆ, ಸಿಸ್ಟಮ್ ಚೇಂಜ್ ಮಾಡಬೇಕು. ಅದು
ಆ್ಯಕ್ಚುಲಿ ಒಂದು ಪೊಲಿಟಿಕಲ್ ಇರೋರು ಅಥವಾ ಈ ಥರ ಮಹಿಳಾ ಆಯೋಗದಲ್ಲಿರೋರು ಈ ಥರ ಓಪನ್ ಅಪ್ ಆಗಿ ಮಾತಾಡಿದ್ದು ನಿಮ್ಮ ಒಬ್ಬರನ್ನೇ ನಾನು ನೋಡಿದ್ದು ವಿಡಿಯೋಸಲ್ಲಿ. ಇಲ್ಲಾಂದ್ರೆ ಯಾರು ಆ ಥರ ಆ ಸೂಕ್ಷ್ಮವಾದ ವಿಷಯಗಳ ಬಗ್ಗೆ ಮಾತಾಡೋಕೆ ಬರಲ್ಲ. ಡ್ರೆಸ್ ಬಗ್ಗೆ ಆಗಲಿ ಅಥವಾ ನೆಗೆಟಿವ್ ಕಮೆಂಟ್ಸ್ ಬಗ್ಗೆ ಆಗಲಿ, ಹೆಣ್ಮಕ್ಳ ಬಗ್ಗೆ ಥಿಂಕ್ ಮಾಡೋದಕ್ಕೆ ಬರಲ್ಲ. I have seen many of your videos.
ನನ್ನೇನು ಬಿಟ್ಟವ್ರಾ? ನನ್ನೇನು ಬಿಟ್ಟವ್ರಾ? ನೋಡಿ, ನೀವು ಹಿಂಗೆ ಇಷ್ಟು ಕೇಳ್ತೀರಾ, ನನಗೆ ಒಂದು ಕಡೆ ಒಂದು ಬರುತ್ತೆ, ಸೌಜನ್ಯ ನಂಗೆನೆ ಮಹಿಳಾ ಆಯೋಗದ ಅಧ್ಯಕ್ಷನ್ ರೇಪ್ ಮಾಡಬೇಕು ಅಂತ ಹಾಕ್ತಾರೆ, ಆಯಿತಾ? ಆಮೇಲೆ ಫೈಂಡ್ ಔಟ್ ಮಾಡಿದ್ರೆ ಅದು ಒಂದು ಹುಡುಗಿ ಬರೀತಾಳೆ. ನೀವು ಬರೀ ಹುಡುಗರ್ನ ಬ್ಲೇಮ್ ಮಾಡಬೇಡಿ, ಹುಡುಗರ್ನ ಮಾತ್ರ ಬ್ಲೇಮ್ ಮಾಡಬೇಡಿ,
ಹೌದೌದು, ಹುಡುಗಿರು ಇರ್ತಾರೆ. ಹೌದು,
ಹುಡುಗಿಯರು ಕಮೆಂಟ್ ಮಾಡ್ತಾರೆ, ಅದು ಬೇರೆ ಹೆಸರಲ್ಲಿ. ಕರ್ಕೊಂಬಂದ್ಮೇಲೆ ಗೊತ್ತಾಯ್ತು ಅದು ಹುಡುಗಿ ಅಂತ, ಗೊತ್ತಾಯ್ತೇನವಾ?
ಗೊತ್ತಾಯ್ತು.
ಆವಾಗ ನಾನು ತಾಯಿ ಸ್ಥಾನದಲ್ಲಿ ಏನು ಮಾಡಬೇಕು?
ಬೈದ್ ಕಳಿಸ್ಬೇಕು ಅಷ್ಟೇ.
ಹುಡುಗ ಆಗಿದ್ರೆ ಒಳಗಾಕ್ರಿ ಅಂತೀರಾ, ಹುಡುಗಿ ಆದ್ರೆ
ಬಿಟ್ಕೊಡಿ ಪಾಪ.
ಅವಳು ಅನ್ಬೋದಾ ರೇಪ್ ಮಾಡ್ಬೋದು ಅಂತ? ಸೊ ಎರಡು ದೃಷ್ಟಿಯಲ್ಲಿ ನೋಡಬೇಕು, ಅವರು ಮಕ್ಕಳೇ.
ಹೌದು
ಬಟ್ ಆದರೆ ಯಾರೇ ಆಗಿರಲಿ ಹೋರಾಟನೇ ಉತ್ತರ.
ಹೌದು.
ನೀನು DCP ಕೊಟ್ಟೆ ಏನಾಗಲಿಲ್ಲ, ಬಿಟ್ಟಿದ್ದು ನಿನ್ನ ತಪ್ಪು. ಕಂಟಿನ್ಯೂಸ್ ಚಾಲು ಇಡು, ಅದು ಹಾಗೆ ಆಗತ್ತೆ.
ಗ್ರೂಪ್ ಕೊಟ್ಟಿದ್ವಿ.
ನೋ ನೋ ಸಲ ಹಾಕ್ತಿದ್ದೀರೇನೆ? ಚಪ್ಪಲಿ ಸ್ಕಿಲ್ ಡೆವಲಪ್ಮೆಂಟ್ ನೀವು ತಗೊಂಡು ಅಪ್ಲೈ ಮಾಡಿ ತಗೊಂಡು ಗೌರ್ಮೆಂಟಿಂದನೂ ಹೆಣ್ಮಕ್ಳು ಕಲ್ಸೋ ಥರ ಮಾಡ್ತಾರೆ.
ಜೋರ ಚಪ್ಪಾಳೆ ಮೂಲಕ ಮೇಡಮ್ ಅವ್ರನ್ನ ಸ್ವಾಗತಿಸೋಣ.
ಯಾಕೆ ಏ ಬೇಡ ಮಗಳೇ, ಏ please, God bless you, thank you.
ಅಲ್ಲಿ ಎಲ್ಲರೂ ಕೈಲಿ ಮೊಬೈಲ್ ಇದಾವೆ, ಅದಕ್ಕೆ ಈ ಕಡೆ ಬಾಯಿಲಿ
ಬನ್ನಿ, ಎಲ್ಲ ಎಲ್ಲರೂ ಫೋಟೋ ತಗೋಬೇಕಂತೆ. ಬನ್ನಿ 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 ಬನ್ನಿ.
ಒಬ್ಬೊಬ್ಬರೇ ಬೇಡ, ಎಲ್ಲ ಒಂದು ಸ್ಟೇಜ್.
ಬೇಡ ಬಾರವಾ, ನಾನು ಅಷ್ಟು ದೊಡ್ಡವಳಲ್ಲ, ಬಾರವಾ.
ಅಣ್ಣ, ಒಂದು ಫೋಟೋ ಹಿಡೀರಿ.